ಸೌತೆಕಾಯಿ ತಿಂತಾನೆ, ಕ್ಯಾರೆಟ್ ತಿಂತಾನೆ. ಹೋಯ್ತಲ್ಲ ಬ್ರೆಡ್ಡು. ಮತ್ತು ಇದು ಮೊಸರು. ಪನ್ನೀರ್ ಟಿಕ್ಕಾ ರೆಡಿ.
ಏನೇನು ಹಾಕಿದ್ದಾರೆ? ಏನೇನು ಹಾಕಿದ್ಯಮ್ಮ?
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಮನೆಯವರು ಹಾಯ್ ಅಂತಾರೆ.
ಹಾಯ್ ಹಾಯ್ ಫ್ರೆಂಡ್ಸ್, ಇವತ್ತೆಲ್ಲ ಒಂದು ಊರು ಹೋಗ್ಬೇಕು, ಒಂದು ಸಾವ ಇದೆ, ಅದರಿಂದ ಬೇಗ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್ ಅನ್ನು. ಇವತ್ತು ನಾನು ಒಬ್ಳೆ,
ಇವತ್ತು ಆಗ ಇವರಿಬ್ಬರೇ.
ಜೊತೆಗೆ ನಮ್ಮ ಭಾಷಿತ ಬಂದವಳೆ. ಹಾಯ್ ಮಾಡೆ ಭಾಷಿತ.
ಇವ್ರ ಹೆಸರು ಬಾಸಿತ ಅಂತ ನೋಡ್ಕೊಳ್ಳಿ,
ಇವತ್ತು ಬರೋದೇ ಸ ಎಲ್ಲಿ ಚನ್ನಪಟ್ಟಣ. ಇವ್ರು ಚಿಕ್ಕಪ್ಪ ಅಲ್ವಾ? ಚಿಕ್ಕಪ್ಪ ಬೇಕಾ?
ಚಿಕ್ಕಪ್ಪ
ಚಿಕ್ಕಪ್ಪ ತೀರೋಗವ್ರೆ, ಅದಕ್ಕೆ ಹೋಯ್ತವ್ರೆ. ಇನ್ನು ಸಂಜೆ ತನಕ ನಾನು ಒಬ್ಳೆ ಒಬ್ಳೆ ಅಲ್ಲ, ನನ್ನ ಮಗ ಇರ್ತಾನೆ, ಅವ್ನು ಜಾಸ್ತಿ ಬರಲ್ಲ. ನನ್ನ ಜೊತೆಗೆ ಇವತ್ತು ಕಂಪ್ನಿಗೆ ನಮ್ಮ ಬಾಸಿತ ಇದ್ದಾಳೆ, ಬೇಜಾರಿಲ್ಲ.
ಬಾಸಿತ ಅವರು ಇದ್ದಾರೆ.
ಓಟ್ ಬನ್ನಿ, ಒಳ್ಳೇದಾಗಲಿ, ಹುಷಾರಾಗಿ ಹುಷಾರಾಗಿ ಹೋಗಿದ್ದು ಬನ್ನಿ. ಬಾಯ್.
ಬಾಯ್
ಹ್ಞೂ ಕನ್ನಡಕ ಕನ್ನಡಕ ಗಿನ್ನಡಕ ಹಾಕೊಂಡು ಜೋರಾಗಿ ಹೋಯ್ತಿದ್ದೀರಾ, ತೋರಿಸಿ ಕನ್ನಡಕನ.
ಬಾಸಿತಾ. ಫ್ರೆಂಡ್ಸ್, ಅಲ್ಲಿ ಕಾರ್ಡ್ ಧೂಳು ಇರುತ್ತಲ್ಲ ಗಾಡಿ ಓಡ್ಸಕ್ಕೆ ಫ್ರೆಂಡ್ಸ್, ಗಾಡಿ ಹೋಗ್ತಾ ಇದೆಯಲ್ಲ ಅದಕ್ಕೆ
ಟ್ರೈನಲ್ಲಿ ಹೋಗ್ದೇನೆ ಗಾಡೀಲಿ ಹೋಗ್ತಾರೆ. ಇಲ್ಲಿಂದ ಬೆಂಗಳೂರಿಂದ ಚನ್ನಪಟ್ಟಣ
ಅಲ್ಲೆಲ್ಲ ಅಲ್ಲೆಲ್ಲ ಟ್ರೈ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ, ಬಸ್ಸು ಅಲ್ಲೆಲ್ಲ ಇಳಿದು ಲೇಟ್ ಆಗುತ್ತೆ.
ಟ್ರೈನೇ ಬೆಟರ್.
ಟ್ರೈನ್ ಬೆಟರ್, ಬಟ್ ಅಲ್ಲಿ ಅಲ್ಲಿ ಇಳಿದು ಅಲ್ಲಿ ಇಳಿದು ಅಲ್ಲಿ ಇಳಿದು ಹೋಗೋಕ್ಕಾಗಲ್ಲ, ಡೈರೆಕ್ಟ್ ಅಂತ ಗಾಡಿ ಹೊರಟಾಗಲ್ಲ.
ಹ್ಞೂ
ಬಾಸಿತಾ ಬಾಯ್.
ಬಾಯ್.
ಸಾಯಂಕಾಲ ಬಂದು ನೋಡೋಕೆ ಬಂದರೆ ಪಿಜ್ಜಾ ಕೊಡಿಸ್ತೀನಿ ಬಿಡು, ನಾಳೆ ಕೊಡಿಸ್ತೀನಿ.
ಪಿಜ್ಜಾ, ನಮ್ಮ ಭಾಷಿತಂಗೆ ಪಿಜ್ಜಾ ಬೇಕಂತೆ, ಪಿಜ್ಜಾ.
ನಾಳೆ ಪಿಜ್ಜಾ ಬಾಸಿತ ಪಿಜ್ಜಾ
ಅವಳು ಬರ್ತಡೇ ಟೈಮ್ ಕರೆಕ್ಟಾಗಿ ಬರ್ತಿದ್ಲು ವರ್ಷ ವರ್ಷ.
ಈ ಸಲ ಲೇಟ್ ಈ ಸಲ
ನಮ್ಮ ಬೇಕ್ರಿ ಮಾಡುತ್ತವಳಿಂದ ಎರಡು ವರ್ಷದಿಂದ ಅಲ್ಲ, ಮೂರನೇ ವರ್ಷದಿಂದ.
ಮೂರೇ ವರ್ಷ.
ಈ ವರ್ಷ ಮಾತ್ರ ಮಿಸ್ ಆದ್ಲು,
ಬಾಯ್ ಬಾಸಿತಾ, ಅಮ್ಮ ಇರೋ.
ಅದಕ್ಕೆ ಈ ವರ್ಷ ಏನೂ ಇಲ್ಲ. ಬಾಯ್ ಫ್ರೆಂಡ್ಸ್. ಇದೇನು ಗೊತ್ತಾ, ಹೇಳ್ದ್ನಲ್ಲ ನನ್ನ ಮಗಂದು ಡಯಟ್ ಫುಡ್ಡು ಅಂತ. ಬೆಳಗಿನ ತಿಂಡಿ ಇದೆ ತಿನ್ನೋದು ಅವನು. ಇಲ್ಲಾಂತಂದರೆ ಸೌತೆಕಾಯಿ ತಿಂತಾನೆ, ಕ್ಯಾರೆಟ್ ತಿಂತಾನೆ. ಇದೇನು ಅಂತಂದರೆ ಓಟ್ಸು, ಓಟ್ಸ್ ಜೊತೆಗೆ ಒಂದು ಒಂದು ಕಾಲು ಭಾಗ ಆ್ಯಪಲ್ ಹಾಕೊಂಡವನೆ, ಮತ್ತು ದಾಳಿಂಬೆ ದಾಳಿಂಬೆ ಬಿಡಿಸ್ಬಿಟ್ಟು ಹಾಕೊಂಡವನೆ. ಆಮೇಲೆ ಇದ್ರ ಜೊತೆಗೆ ಸ್ವಲ್ಪ ಪ್ರೋಟೀನ್ ಪೌಡರು ಎಲ್ಲ ಇಷ್ಟನ್ನು ಮಿಕ್ಸ್ ಮಾಡಿ ನೆನೆಸ್ಬಿಟ್ಟು ಒಂದೆರಡು ಅವರ್ ನೆನೆಸಿದ್ಮೇಲೆ ನೆಂದಮೇಲೆ ಇದನ್ನು ತಿಂಡಿಯಾಗಿ ತಿಂತಾನೆ. ಇದು ಅವನಿಗೆ ನಾಷ್ಟ ಬೆಳಗ್ಗೆ. ನೋಡಿ, ಆ ಒಂದು ಡಯಟ್ ಫುಡ್ಡಲ್ಲಿ ಇದು ಒಂದು ಮೇಯ್ನ್ ಓಟ್ಸ್. ನಾವೊಂದು ಸ್ಪೂನ್ ಟೇಸ್ಟ್ ನೋಡ್ತೀನಿ, ನೋಡೋಣ. ಒಂದೊಂದ್ಸಲ ಬರೀ ನೀರಾಗಿ ಕಲಸಿ ತಿಂತಾನೆ, ಅದು ಹೆಂಗೆ ತಿಂತಾನೆ ಏನೋ, ತಿನ್ನೋಕ್ಕೆ ಆಗಲ್ಲ, ಅದು ಹಸಿ ಹಸಿ ಹೊಡೆಯುತ್ತೆ. ನಾನೊಂದು ಸ್ಪೂನ್ ತಿಂತೀನಿ, ನೋಡೋಣ ಹೆಂಗಿರುತ್ತೆ. ಇದು ಪರವಾಗಿಲ್ಲ. ಇದಕ್ಕೆ ಪ್ರೋಟೀನ್ ಪೌಡ್ರು ಮತ್ತು ಆ್ಯಪಲ್ ಹಾಕೋಣಲ್ಲ ಮತ್ತು ದಾಳಿಂಬೆ, ಪರವಾಗಿಲ್ಲ ತಿನ್ಬೋದು. ಬರೀ ನೀರಲ್ಲಿ ಕಲಸಿ ತಿಂತಾನಲ್ಲ, ಚೆನ್ನಾಗೇ ಇರಲ್ಲ.
ನೋಡಿ, ಸಣ್ಣ ಆಗಬೇಕು ಅನ್ನೋರು ಓಟ್ಸ್ ಜೊತೆಗೆ ಇದನ್ನು ತಿಂಡಿಯಾಗಿ ಉಪಯೋಗಿಸ್ಕೋಬೋದು. ಏನಂದರೆ ಆ್ಯಪಲು ಹಣ್ಣು ಯಾವುದೇ ಯಾವುದೇ ಯಾವ ಹಣ್ಣು ಇದ್ರೂ ಪರವಾಗಿಲ್ಲ, ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು
ಬಾಳೆಹಣ್ಣು ಹಾಕಿದ್ರೆ ಇನ್ನೂ ಸೂಪರ್ ಆಗಿರುತ್ತೆ.
ಹ್ಞೂ ಹಣ್ಣು ಯಾವ ಯಾವುದೇ ಹಣ್ಣಾದರೂ ಪರವಾಗಿಲ್ಲ, ಇದಕ್ಕೆ ಮಿಕ್ಸ್ ಮಾಡಿ, ಪ್ರೋಟೀನ್ ಪೌಡ್ರ್ ಇಲ್ಲ ಅಂದರೂ ಪರವಾಗಿಲ್ಲ, ಹಾಗೆ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಆ್ಯಡ್ ಮಾಡಿದ್ರೆ ಸ್ವೀಟ್ ಚೆನ್ನಾಗಿದೆ. ಇವಾಗ ಅಂಗಡಿಗೆ ಹೋಗ್ಬೇಕು ನಾವು. ನಮ್ಮ ಮನೆಯವರು ಪಾಪ ಅವ್ರ ಚಿಕ್ಕಪ್ಪ ಒಬ್ರು ತೀರೋದ್ರು ಚನ್ನಪಟ್ಟಣದಲ್ಲಿ, ಅಲ್ಲಿಗೆ ಹೋದ್ರಲ್ಲ. ಇವತ್ತು ಬೆಳಗಿನ ಸಂಜೆ ಗಂಟೆ ನಮ್ಮದೇ ಡ್ಯೂಟಿ. ನೋಡೋಣ, ಅಂಗಡಿಗೆ ಹೋಗ್ಬಿಟ್ಟು ನನ್ನ ಮಗ ಏನೇನು ಕೆಲಸ ಮಾಡೋಣ, ಏನೇನು ಕೆಲಸ ನನಗೆ ಬಿಟ್ಟವನೆ ಅಂತ ನೋಡ್ತೀನಿ. ಫ್ರೆಂಡ್ಸ್, ಇವಾಗ ಅಂಗಡಿಗೆ ಬಂದಿದ್ದೀನಿ. ನನ್ನ ಮಗ ಬ್ರೆಡ್ ತೆಗಿತಾ ಇದ್ದಾನೆ. ಹೋಯ್ತಲ್ಲ ಬ್ರೆಡ್ಡು. ಅಯ್ಯೋ,
ಯಾ ಹಿಂಗಾಗಿತ್ತು.
ನಿಧಾನಕ್ಕೆ ತೆಗಿ.
ನಿಧಾನಕ್ಕೆ ತೆಗಿತಾ ಇರೋದು, ನಾನು ಜೋರಾಗಿ ತೆಗಿತಾ ಇಲ್ಲ ಅಲ್ಲೇ.
ಆ ಬ್ರೆಡ್ ತೆಗಿಯೋಕೆ ಹೋಗಿ ಎಲ್ಲ ಹಾಳು ಮಾಡ್ತಾನೆ ಬ್ರೆಡ್. ನೋಡಿ, ಇದೊಂದು ಬ್ರೆಡ್ ಹಾಳಾಯ್ತು, ಇದು ವೇಸ್ಟ್. ಹಾಕಂಗೆ ಕುಕ್ಬಿಟ್ಟು ಅದ್ರ ಮೇಲೆ ಒಂದು ಮಾಡ್ಲಾ ಅಂದರೆ ಎರಡೆರಡು ಮಾಡ್ತಾನೆ ಬೇರೆ ಬೇರೆ ಕೆಲಸ. ಅವ್ನು ಹಾಕಿ ಹೇಳಿ
ಇನ್ನೂ ದಪ್ಪ ಅದಕ್ಕೆ ತಿಂತಾ ಇದ್ರೆ ಅವಳು.
ಅದೇ.
ಇನ್ನೂ ದಪ್ಪ ಇದ್ಲು ಕಣಮ್ಮ, ಈಗ ಸಣ್ಣ ಅವಳೆ ಪಾಪ.
ಹಾಂ ಫ್ರೆಂಡ್ಸ್, ಇವಾಗ ನಾನು ಖಾರ ಬನ್ ಜೋಡಿಸ್ತಾ ಇದ್ದೀನಿ. ಇದು ಆಲೂ ಬನ್ ಜೋಡಿಸ್ತಾ ಇದ್ದೀನಿ, ಆಲೂ ಬನ್ನು. ಇದು ಖಾರ ಬನ್ನು. ಏನಿಲ್ಲ, ಇದು ಖಾರ ಬನ್ನು. ಈ ಖಾರ ಬನ್ನಿಗೆ ಒಳ ಇದಕ್ಕೆ ಒಳಗಡೆಗೆ ಆಲೂ ಪಲ್ಯ. ಇದು ಆಲೂ ಬನ್ನು. ಇದು ಹತ್ತು ರೂಪಾಯಿ ನಮ್ಮ ಅಂಗಡೀಲಿ.
ತಗೊಳಮ್ಮ,
ಇದು ಹದಿನೆಂಟು ರೂಪಾಯಿ ನಮ್ಮ ಅಂಗಡೀಲಿ, ಬೇರೆ ಅಂಗಡೀಲಿ ಗೊತ್ತಿಲ್ಲ.
ಬೇಗ.
ಹೋಯ್ತು. ಕ ಅಯ್ಯೋ, ಎಷ್ಟು ಬ್ರೆಡ್ಡು ಯಾಕೆ ಬಾಯ್.
ಬಾಯ್.
ಫ್ರೆಂಡ್ಸ್, ಇವತ್ತು ಒಂದು ಕಾಲೇಜಲ್ಲಿ ಇಂಟರ್ವ್ಯೂ ಇತ್ತಂತೆ ಅವನಿಗೆ ಕಾಲೇಜ್ದು. ಅದಕ್ಕೆ ನನಗೆ ಕರೆದಾರೆ, ಪೇರೆಂಟ್ಸ್ ಕರ್ಕೊಬನ್ನಿ ಅಂತ ಕರೆದಿದ್ದಂತೆ. ಅವ್ರ ಅಪ್ಪ ಅಂತೂ ಹೋಗಲ್ಲ, ನಾನೇ ಹೋಗೋದು ಯಾವಾಗ್ಲೂ. ಇವು ಇವಾಗ ಇವ್ನು ನೋಡ್ಕೊ ಬಂದಿದ್ದಾನೆ ಕಾಲೇಜು, ಅದರಲ್ಲಿ ಇಂಗ್ಲೀಷ್ ಮಾತಾಡ್ಬೇಕಂತೆ. ನನಗೆ ನನ್ನ ತಲೆನ ಎರಡು ಭಾಗ ಮಾಡಿದ್ರು ನನಗೆ ಕನ್ನಡ ಬಿಟ್ರೆ ಬೇರೆ ಯಾವುದೂ ಬರಲ್ಲ. ನಾನು ಅಪ್ಪಟ ಕನ್ನಡ ಪ್ರೇಮಿ. ಅದೇ ಸ್ವಲ್ಪ ಸ್ವಲ್ಪ ಒಂದ್ ಮಧ್ಯ ಮಧ್ಯದಲ್ಲಿ ಬರುತ್ತೆ, ಅದು ಮಿಕ್ಸ್ ಆಗೋಗಿದೆ, ಅದೇನು ಮಾಡೋಕ್ಕಾಗಲ್ಲ. ಆ ಇದು ಈಗ ಇವನು ಇಂಟರ್ವ್ಯೂ ಕರೆದವನೆ, ಇಂಟರ್ವ್ಯೂಗೆ ಹೋಗ್ಬೇಕಾ, ಇವನು ಹೋಗ್ಬೇಕಂತೆ, ಜೊತೆ ಪೇರೆಂಟ್ಸ್ ಹೋಗ್ಬೇಕಂತೆ. ನಾ ಇವಾಗ ನಾನು ಕರಿತೀನಿ, ಇವತ್ತು ಹೋಗಕ್ಕಾಗಲ್ಲ, ಅವ್ರ ಅಪ್ಪ ಇಲ್ಲ, ನಾಳೆ ಹೋಗ್ಬೇಕಂತೆ. ಅದಕ್ಕೆ ಹೇಳ್ತಾ ಇದೀನಿ, ನನಗೆ ಇಂಗ್ಲೀಷೇ ಬರಲ್ವಲ್ಲ ಒಂದ್ ಮಾತನ್ನು. ಅವ್ರು ನೋಡಿದ್ರೆ ಅಲ್ಲಿ ಟುಸು ಪುಸು ಅಂತ ಬರೀ ಇಂಗ್ಲೀಷಲ್ಲೇ ಮಾತಾಡ್ತಾರೆ. ನಾ ಏನ್ ಮಾಡಲ್ಲ ಅಲ್ಲಿ ಮಕ್ಕೊಳ್ಳೋಣ ಅಂತಂದ್ರೆ ನೀನ್ ಬಾರಮ್ಮ ಬಾರಮ್ಮ ಅಂತವ್ನೆ. ಅದಕ್ಕೆ ನೋಡುವ ಏನೋ
ಹ್ಮ್ ಸರಿ, ನೋಡೋದು ಹೇಳ್ಕೊಡ್ತೀನಿ ನಾನು.
ಏನಂತ ಹೇಳ್ಕೊಡ್ತೀಯ ಬೈಲಿ?
ಹಾ,
ಹೇಳ್ಕೊಡ್ತಾನಂತೆ ಅಲ್ಲಿ. ಏನ್ ಹೇಳ್ಕೊಡ್ತಾನೆ ನನಗೆ? ಇಷ್ಟು ವರ್ಷನೇ ಹೇಳ್ಕೊಟ್ಟಿಲ್ಲ, ಈಗ ಹೇಳ್ಕೊಡ್ತಾನಂತೆ.
ಕಲ್ತಿಲ್ಲ ನೀನು?
ಇಷ್ಟು ವರ್ಷ ಆದ್ರೂ ಕಲ್ಸ್ಕೊಟ್ಟಿಲ್ಲ ನನಗೆ. ಇವತ್ತು ದಿಢೀರ್ ಅಂತ ಬಂದ್ಬಿಟ್ಟು ಆ, ಬಾ ಹೋಗೋಣ ಅಲ್ಲಿ ಇಂಗ್ಲೀಷಲ್ಲಿ ಮಾತಾಡ್ಬೇಕು ನೀನು ಅಂತಾನೆ. ಯಾಕೆ ಇಂಗ್ಲೀಷಲ್ಲಿ ಮಾತಾಡ್ಬೇಕು ಅಲ್ವಾ? ನಾವು ಕಲ್ತಿರೋದೇ ಕನ್ನಡ, ಕನ್ನಡದಲ್ಲೇ ಮಾತಾಡ್ತೀವಿ.
ಆಯ್ತು, ಕನ್ನಡ ಮೀಡಿಯಮ್ಗೆ ಸೇರು.
ಕನ್ನಡ ಮೀಡಿಯಂಗೆ ಸೇರ್ಕೋ, ಏನ್ ಬೇಡ ಅಂತೀನ ಅಲ್ಲಿ? ಕನ್ನಡ ಮೀಡಿಯಂಗೆ ಸೇರ್ಕೋ, ಏನ್ ಬೇಡ ಅಂತೀನ? ಇವ್ನು ಕನ್ನಡ ಮೀಡಿಯಂಗೆ ಸೇರ್ಕೊಳ್ಳೋದಂತೆ. ಹಾ, ನಮಗೂ ಕನ್ನಡ ಮೀಡಿಯಂಗೆ ಕರ ಸೇರ್ಸಕ್ಕೆ ಇಷ್ಟ. ಸೇರ್ಕತ್ತೀನೋ?
ಹ್ಞೂ, ಸೇರ್ಕಡೆ.
ಹಾ, ಸೇರ್ಕೋ.
ಸೇರ್ಕಡೆ.
ಈ ಕನ್ನಡ ಈ ಒಂದೇನಾದ್ರೂ ಹ್ಯಾಂಡ್ ರೈಟಿಂಗ್ ನೋಡ್ಬಿಟ್ರೆ ಅದೇ ಈ ಕನ್ನಡ ಮಾಸ್ಟರ್ಗೆ ಚಳಿ ಜ್ವರ ಬಂದ್ಬಿಡುತ್ತೆ. ಅಷ್ಟ್ರ ಮಟ್ಟಿಗೆ ಕನ್ನಡ ಬರೀತಾನೆ. ಆ ಒತ್ತು ದೀರ್ಘಗಳು ನೋಡ್ಬೇಕು. ಆ ಒತ್ತು ದೀರ್ಘಗಳು ಕೋಳಿ ಕಾಲ ಕನ್ನಡಕ ಹಾಕೊಂಡು ನೋಡಿದ್ರು ಗೊತ್ತಾಗಲ್ಲ ಅವನು. ಅವನಿಗೆ ಅವ್ನು ಓದ್ತಾನೆ ಅದನ್ನ, ಅವ್ನ್ ಬರ್ದಿರೋದು ಅವನ್ಗೆ ಅರ್ಥ ಆಗುತ್ತೆ, ಅವ್ನ್ ಓದ್ತಾನೆ. ನಮ್ಗ್ ಓದಕ್ ಬರಲ್ಲ ಅದು ಅವ್ನ್ ಬರ್ದಿರೋದು. ಅಷ್ಟೊಂದು ಗುಂಡಾಗ್ ಬರೀತಾನೆ ಅಲ್ವಾ? ಏನು ಹ್ಞೂ ಅಂತ. ಫ್ರೆಂಡ್ಸ್, ಇವತ್ತು ನನ್ನ ಮಗಂದು ಎಲ್ಲ ಬೇಕಿಂಗ್ ಕೆಲಸ. ಅವ್ರಪ್ಪ ಇಲ್ವಲ್ಲ ನೋಡಿ. ಕೊಡು, ತಿನ್ಸ್ಕೊಡ್ತೀನಿ. ಹ್ಞೂ ತಗೋ. ಹ್ಞೂ ಮುಖ ನಿನ್ಗೆ. ಹ್ಞೂ ಅವನೇ ತಿನ್ಬೇಕಂತೆ. ಅಯ್ಯಯ್ಯಯ್ಯಯ್ಯಯ್ಯಯ್ಯೋ, ಹ್ಞೂ ಅದು ಬಿದಾಗತ್ತೆ ತಗೋ. ಹಾಂ, ತಿನ್ಕೊಳ್ಳ ನಾನು. ಹಾಂ ಹಾಂ ಏನಲ್ಲಿ ಶಿವ ಆಯ್ ಹಿಂಗನ್ನು. ಫ್ರೆಂಡ್ಸ್, ತಿನ್ನಿಸ್ತೀನಿ ಅಂದರೆ ತಿನ್ನಿಸ್ಕೊಳ್ದೆ ಹೋದ ನೋಡಿ. ಅವ್ನು ತಿನ್ನುವಷ್ಟೊತ್ತಿಗೆ ಎಲ್ಲ ಮೆಲ್ಟಾಗಿ ಕರ್ಗೋಗ್ಬಿಟ್ಟೈತೆ. ನೀರು ನೀರು ಥರ ಆಗ್ಬಿಟ್ಟದೆ ನೋಡಿ. ಹಂಗೆ ಕುಡಿತಾನೆ ಈಗ. ತಿನ್ನಿಸ್ತೀನಿ ಕೊಡು ಅಂದರೆ ಬೇಡ ಬೇಡ ಅಂತ ಕಿತ್ಕೊಂಡ. ಆಯ್ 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 ಇಡೀ ಅವಾಗಲೇ ನಾನು ತಿನ್ನಿಸ್ತೀನಿ ಅಂತ ಹೇಳಿಲ್ವಾ? ಹಾಂ, ಖಾಲಿ. ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಾ. ಡಸ್ಟ್ಬಿನ್ ಇಲ್ಲಿ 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 ಒಳಗಡೆ ಒಳಗಡೆ ಹೊರಗಡೆ ಬೇಡ. ಒಳಗಡೆ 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 ಹೋಗು, ಡಸ್ಟ್ಬಿನ್ಗೆ ಹಾಕ್ಬಿಟ್ಟು ಬಾ.
ಫ್ರೆಂಡ್ಸ್, ನಮ್ಮ ರಾಮು ಬಂದವನೆ ನೋಡಿ, ಕರೆಕ್ಟಾಗಿ ಟೈಮಿಗೆ ಬಂದವನೆ. ಮಧ್ಯಾಹ್ನ ಹೇಳಿದ್ನಲ್ಲ ಮಧ್ಯಾಹ್ನ ಬರ್ತಾನೆ ಅಂತ. ಇವನು ಇನ್ನೂ ಬನ್ನ ಹಾಕಿಲ್ಲ, ಹಾಕ್ಬೇಕು. ಇವನಿಗೆ ಇನ್ನೊಂದು ನಮ್ಮ ಬೇಕ್ರಿಲಿ ಫೇವ್ರೇಟ್ ಫುಡ್ ಇದೆ, ಏನಂತ ಗೊತ್ತಾ? ನಾನೇನು ಹಾಕಲ್ಲ, ಯಾಕಂದ್ರೆ ಇವನಿಗೆ ಸ್ವೀಟ್ ಹಾಕಿದ್ರೆ ಕೂದಲೆಲ್ಲ ಉದುರುತ್ತೆ, ನಾಯಿಗೆ ಆಗಲಿ ಬೆಕ್ಕಿಗೆ ಆಗಲಿ. ಆದರೆ ಇವನು ಏನು ಇಷ್ಟಪಟ್ಟು ತಿಂತಾನೆ ಗೊತ್ತಾ ನಮ್ಮ ಬೇಕ್ರಿಲಿ? ತೋರಿಸ್ತೀನಿ. ಬನಾನಾ ಕೇಕು, ಈ ಕೇಕ್ ತಿಂತಾನೆ, ಇನ್ಯಾವುದು ತಿನ್ನಲ್ಲ ನೋಡಿ. ಇವಾಗ ಅದೊಂದು ಮಾತ್ರ ತಿಂತಾನೆ, ಬೇರೆ ಇನ್ನೇನೇ ಹಾಕಿದ್ರೂ ತಿನ್ನಲ್ಲ, ಹಾಕಲ್ಲ. ಯಾಕೆಂದರೆ ಬನಾನಾ ಕೇಕಲ್ಲಿ ತುಂಬ ಸ್ವೀಟ್ ಇರುತ್ತೆ, ಕೂದಲು ಉದುರೋಗುತ್ತಂತೆ ಸ್ವೀಟ್ ಹಾಕಿದ್ರೆ. ಇವಾಗ ಹಾಕಿದ್ನ, ಅದು ಹಾಕಿದ್ಮೇಲೆ ಈಗ ಏನಾದರೂ ಅವನಿಗೆ ಸ್ವೀಟ್ ಹಾಕ್ತೀನಿ ನೋಡಿ, ಚೂರು ಹಾಕ್ತೀನಿ ನೋಡಿ, ತಿನ್ನಲ್ಲ, ಅಲ್ಲ ನೆಕ್ತಾನೆ ಹಂಗೆ ಹಾಕೊಂಡು. ಬನ್ನ ಹಾಕ್ಬೇಕು ಈಗ ಅವನಿಗೆ. ಆರಾಮು ಫ್ರೆಂಡ್ಸ್, ಇವಾಗ ನಾನು ಮತ್ತೆ ನಮ್ಮ ಭಾಷಿತ ಪನ್ನೀರ್ ಟಿಕ್ಕಾ ಮತ್ತು ಮ್ಯಾಂಗೋ ಕುಲ್ಫಿ ಎರಡು ಮಾಡ್ತಾಯಿದ್ದೀನಿ. ಪನ್ನೀರ್ ಟಿಕ್ಕಾಗೆ ಪನ್ನೀರು ಅಲ್ಲ ಸಾರಿ ಇದು ಪನ್ನೀರು, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಮಸಾಲೆ ಐಟಮು ಇವಾಗ ರೆಡಿ ಮಾಡಿ ತೋರಿಸ್ತೀನಿ. ಮತ್ತು ಇದನ್ನು ಕಟ್ ಮಾಡಿ ಇಟ್ಕೊತೀನಿ. ನಾನು ಏನೇನು ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಮಸಾಲೆಗೆ ಒಂದು ಬೌಲ್ ತಗೊಂಡಿದ್ದೀನಿ. ಮತ್ತು ಇದು ಮೊಸರು, ನೀರು ಸ್ವಲ್ಪ ಸೋರ್ಲಿ, ಜಾಸ್ತಿ ನೀರು ನೀರು ಬಿಟ್ಕೊಂಡ್ಬಿಡುತ್ತೆ ಅಂತ ಅಂದ್ಬಿಟ್ಟು ಇದನ್ನು ಈ ರೀತಿ ಒಂದು ಜಾಲಿ, ಟೀ ಸೋರ್ಸೋ ಜಾಲಿಗೆ ಹಾಕಿಟ್ಟಿದ್ದೀನಿ. ನೆಕ್ಸ್ಟು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎರಡು ಸ್ಪೂನು. ನೆಕ್ಸ್ಟು ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಉಪ್ಪು. ನೆಕ್ಸ್ಟು ನಾನು ಇದಕ್ಕೆ ಇದಾಕ್ ಇದು ಕಸ್ತೂರಿ ಮೇಥಿ ಹಾಕಲ್ಲ, ನನಗೆ ಕಸ್ತೂರಿ ಮೇಥಿ ಅಷ್ಟು ಇಷ್ಟ ಆಗಲ್ಲ. ಹಂಗಾಗಿ ಇದಕ್ಕೆ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಜಜ್ಕೊಂಡಿದ್ದೀನಿ ಹಾಗೆ ದಪ್ಪ ದಪ್ಪ. ಮೆಣಸು ಜೀರಿಗೆ ಜಾಸ್ತಿ ಹಾಕಿದ್ದೀನಿ, ಮೆಣಸು ಕಡಿಮೆ ಹಾಕಿದ್ದೀನಿ. ಇದು ನನಗೆ ದಪ್ಪ ದಪ್ಪ ಜಜ್ಜಿ ಹಂಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೆಕ್ಸ್ಟು ನಿಂಬೆಹಣ್ಣು, ಇದರಲ್ಲಿ ರಸನೇ ಇಲ್ಲ, ಅದಕ್ಕೆ ಪೂರ್ತಿ ಹಾಕ್ತೀನಿ.
ಮುಕ್ಕಾಲು ಭಾಗ ಹಾಕಿದ್ದೀನಿ ಸಾಕು. ಇವಾಗ ನಾನು ಫುಡ್ ಕಲರ್ ಏನು ಹಾಕಲ್ಲ ಫ್ರೆಂಡ್ಸ್, ಇದಕ್ಕೆ ಹಾಗೆ ಮಿಕ್ಸ್ ಮಾಡ್ತೀನಿ. ಇದ್ರ ಜೊತೆಗೆ ಮೊಸರು, ಆಮೇಲೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ನೀರೇನು ಹಾಕೋಗಿಲ್ಲ, ಮೊಸರು ಮತ್ತು ನಿಂಬೆ ರಸ ಇರ್ತಲ್ಲ ಹಂಗಾಗಿ. ಇವಾಗ ಕಲಸಿಟ್ಬಿಟ್ಟು ಇದನ್ನು ಇದನ್ನು ಕಟ್ ಮಾಡ್ಕೊತೀನಿ ಇವಾಗ ಫ್ರೆಂಡ್ಸ್. ಇವಾಗ ಇದನ್ನು ಏನಾದರೂ ಬೀಳಿಸೋದು ಫ್ರೆಂಡ್ಸ್. ಇವಾಗ ಇದನ್ನು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಪನ್ನೀರು ಇದಿಷ್ಟನ್ನು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಇಡ್ತೀನಿ. ಆಮೇಲೆ ಇದನ್ನು ನೋಡ್ತೀನಿ ಬಾ ನಾನು ಯಾಕೆ ಹಿಂಗೆ ಅಳ್ತಾ ಇದ್ದೀ. ಇದನ್ನು ಚೆನ್ನಾಗಿ ಮಿಕ್ಸ್, ತೆಳ್ಳಗಾದರೆ ಇದು ಮೊಸರು ಎಲ್ಲ ನೀರು ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ಮೊಸರನ್ನ ಸ್ವಲ್ಪ ನೀರು ನೀರು ಹೋಗೋ ಥರ ಅದನ್ನು ಸೋರ್ಸ್ಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಳ್ಳುತ್ತೆ ಮೊಸರುದು. ನಾನು ಯಾವುದೇ ಥರ ಫುಡ್ ಕಲರ್ ಹಾಕಿಲ್ಲ, ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅಚ್ಚ ಖಾರದ ಪುಡಿ, ಅದೇ ಸಾಕು, ರೆಡ್ ಕಲರ್ ಬರುತ್ತೆ. ಇವಾಗ ಇದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡ್ತೀನಿ. ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡು. ಇವಾಗ ಅಷ್ಟೊತ್ತಿಗೆ ನಾನು ಮಾವಿನ ಹಣ್ಣು ಕುಲ್ಫಿ ಮಾಡೋದಕ್ಕೆ ಅಂದ್ಬಿಟ್ಟು ಎರಡು ಮಾವಿನ ಹಣ್ಣು ತಗೊಂಡಿದ್ದೀನಿ. ಮತ್ತು ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಒಂದು ಹತ್ತು ರೂಪಾಯಿದು ಬಾದಾಮ್ ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು ಹಾಲು ಇಷ್ಟೆಲ್ಲ ಹಾಕಲ್ಲ, ಸ್ವಲ್ಪ ಕಾಲು ಲೀಟ್ರ್ ಹಾಕ್ತೀನಿ. ಇವಾಗ ಹಾಲನ್ನು ಕಾಯಕ್ಕೆ ಇಡ್ತಾಯಿದ್ದೀನಿ. ಇವಾಗ ಹಾಲು ಕಾಲು ಲೀಟ್ರಷ್ಟೇ ಹಾಕ್ತಾಯಿದ್ದೀನಿ. ಇದನ್ನು ಬೆಲ್ಲ ಹಾಕಿ ನೀರು ಹಾಕಲ್ಲ, ಹಾಗೆ ಕಾಯಕ್ಕೆ ಇಡ್ತೀನಿ. ಇದು ಸ್ವಲ್ಪ ತಣ್ಣಗಾಗಬೇಕಲ್ಲ ಆಮೇಲೆ, ಅದಕ್ಕೆ ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿಬಿಟ್ಟು ಆಮೇಲೆ ನಾನು ಹೇಗೆ ಮಿಕ್ಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಇವಾಗ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟು ಅಷ್ಟರಲ್ಲಿ ನಾನು ಈ ಮಾವಿನ ಹಣ್ಣನ್ನು ಕಟ್ ಮಾಡಿ ಒಳಗಡೆ ತಿರುಳು ಮಾತ್ರ ತಗೋತೀನಿ. ನೋಡಿ, ಇಷ್ಟು ತಿರುಳು ಬಂತು ಎರಡು ಮಾವಿನ ಹಣ್ಣಿಗೆ. ಇದನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ ಇದನ್ನು. ಇದ್ರ ಜೊತೆಗೆ ಒಂದು ಮೂರು ಏಲಕ್ಕಿ ಹಾಕ್ತೀನಿ. ಒಂದು ಮೂರು ಏಲಕ್ಕಿ ಹಿಂಗೆ ಜಜ್ಜಿಬಿಟ್ಟು ನಾನು ಇದ್ರೊಳಗಡೆನೆ ಹಾಕ್ಬಿಡ್ತಾ ಇದ್ದೀನಿ ಮಿಕ್ಸಿಗೆನೆ. ನೋಡಿ, ಇವಾಗ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಇವಾಗ ಹಾಲು ಕೂಡ ಕಾದಿದೆ, ಅದು ಸ್ವಲ್ಪ ತಣ್ಣಗಾಗಬೇಕು ಇನ್ನೂ ಸ್ವಲ್ಪ. ಅದು ತಣ್ಣಗಾದ್ಮೇಲೆ ಎರಡನ್ನೂ ಮಿಕ್ಸ್ ಮಾಡಿ ಆಮೇಲೆ ತೋರಿಸ್ತೀನಿ ಮಿಕ್ಸ್ ಮಾಡಿ. ಇವಾಗ ಕುಲ್ಫಿ ಕುಲ್ಫಿ ಮೋಲ್ಡ್ ಕೂಡ ತೊಳ್ಕೊ ಬಂದಿದ್ದೀನಿ. ಈ ಮೋಲ್ಡನ್ನ ನಾನು ದುಡ್ಡು ಕೊಟ್ಟು ತೊಗೊಂಡಿರೋದಲ್ಲ, ಇದು ಬಾದಾಮ್ ಪೌಡ್ರ್ ತೊಗೊಂಡಿದ್ದೆ ಅಂಗಡಿಗೆ ಒಂದು ಕಿಲೋದು. ಒಂದು ಕಿಲೋ ಬಾದಾಮ್ ಪೌಡ್ರ್ ತಗೊಂಡಿದ್ದಕ್ಕೆ ಇದನ್ನು ಫ್ರೀಯಾಗಿ ಕೊಟ್ಟಿದ್ರು. ಏನೋ ಇವಾಗ ಹಾಲು ಕೂಡ ಕಾದಿದೆ, ಬೆಲ್ಲ ಸ್ವಲ್ಪ ಕರಗಬೇಕು, ಇನ್ನು ಸ್ವಲ್ಪ ತಣ್ಣಗಾಗಬೇಕು, ಇನ್ನು ಸ್ವಲ್ಪ ಬಿಸಿ ಇದೆ. ಬೆಲ್ಲನ ನಾನು ಮೊದಲೇ ಹಾಕ್ಲಿಲ್ಲ, ಕೆಳಗೆ ಇಳಿಸಿದ ಮೇಲೆ ಹಾಕಿದೆ. ಯಾಕಂದರೆ ಬೆಲ್ಲ ಹಾಕ್ಬಿಟ್ಟು ಮಳ್ಸಿದ್ರೆ ಸ್ಟವ್ ಮೇಲೆ ಇಟ್ಟು ಒಡೆದೋಗುತ್ತೆ ಅಂತ ಅಂದ್ಬಿಟ್ಟು ಕೆಳಗಡೆ ಇಳಿಸಿದ ಮೇಲೆ ಹಾಕಿದ್ದೀನಿ ಬೆಲ್ಲನ. ಬೆಲ್ಲನ ಫಸ್ಟೇ ಮಳ್ಳುವಾಗ ಹಾಕಿದ್ರೆ ಹಾಲು ಸ್ಟವ್ ಮೇಲೆ ಇದ್ದಾಗ ಹಾಲು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನಾನು ಮಳ್ಳದ ಮೇಲೆ ಕೆಳಗೆ ಇಳಿಸಿದ ಮೇಲೆ ಹಾಕಿದ್ದೀನಿ, ಅದಕ್ಕೆ ಅದು ಇನ್ನೂ ಕರಗಿಲ್ಲ. ಇವಾಗ ಇದಕ್ಕೆ ಬಾದಾಮ್ ಪೌಡರ್ ಮಿಕ್ಸ್ ಮಾಡ್ತೀನಿ. ಬರೇ ಕಡೆ ಇದರಲ್ಲಿ ನಾನು ಈ ಕಡೆಗೆ ಬಾರೋ, ನೀನೇ ಕಾಣಿಸ್ತಿದೀಯ ಅಲ್ಲಿ, ಬಾಯಿ ಕಡೆ ನಡಿಯ ಕಡೆ ಹೋಗು. ಇದರಲ್ಲಿ ಅರ್ಧ ಹಾಕಿದ್ದೀನಿ, ಹತ್ತು ರೂಪಾಯಿ ಪ್ಯಾಕೆಟಲ್ಲಿ ಅರ್ಧ, ಯಾಕಂದ್ರೆ ನಾನು ಸ್ವಲ್ಪ ಮಾಡ್ತಾ ಇದ್ದೀನಿ ಅದ, ಅದಕ್ಕಾಗಿ ಸ್ವಲ್ಪ ಸಾಕು. ಇದು ಇನ್ನೊಂದು ದಿನ ಆಗುತ್ತೆ, ಇಟ್ಟಿರ್ತೀನಿ. ನೋಡಿ, ಇದು ತಣ್ಣಗಾಗಿದೆ ಇವಾಗ, ತಣ್ಣಗಾಗಿದೆ. ಇವಾಗ ಇದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ಯಾರಿಂದನೂ ಕಾಪಿ ಮಾಡಿಲ್ಲ, ಕೆಲವೊಂದನ್ನು ಮಾಡಿರ್ತೀವಿ, ಎಲ್ಲನೂ ಎಲ್ಲನೂ ಮಾಡಿರಲ್ಲ. ಇದನ್ನು ಮಾತ್ರ ನಾನು ನಾನು ಸ್ವಂತ ಮಾಡ್ತೀನಿ. ಹಾಗಾಗಿ ಇದರಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ನೀವೇ ಹೇಳಬೇಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಮೋಲ್ಡ್ ಸಾಕಾಗಲ್ಲ ಅನ್ಕೋತೀನಿ ಇದಕ್ಕೆ. ಚೆನ್ನಾಗಿ ಹಾಲು ಮತ್ತು ಮಾವಿನಹಣ್ಣು ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಗಟ್ಟಿ ಬರುತ್ತೆ. ಇವನು ಯಾಕೆ ಹಿಂಗೆ ಓಡಾಡ್ತಾನೆ ಇಲ್ಲಿ ಮುಂದೆ ಬಂದ್ಬಿಟ್ಟು? ನಡಿ ಆ ಕಡೆ. ನೋಡಿ ಇವಾಗ ಎಷ್ಟು ಮಂದ ಬಂತು. ಏನು ಇದು ಚೆನ್ನಾಗಿ ಗಂಟು ಇಲ್ಲದೆ ಇರೋ ಥರ ಮಿಕ್ಸ್. ಇದ್ಯಾಕೋ ಹಿಂಗೆ ಕಡಿತಾ ಇದೀನಿ, ಕಾಲಲ್ಲಿ ಕಡಿತಾನೆ ಕಳ್ಳನ ಮಗ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಯಿತು. ಇದನ್ನು ಈ ಕುಲ್ಫಿ ಮೋಲ್ಡ್ಗೆ ಹಾಕ್ತೀನಿ ಇವಾಗ.
ಭಾಷಿತಾ ಬಾಯ್ಲಿ ಇದನ್ನ ಫ್ರಿಜ್ಗಿಡು. ಇದು ಉಲ್ಟಾಗ್ತಾಯಿದೆ. ಇವಾಗ ಇದನ್ನ ಫ್ರಿಜ್ಗಿಡ್ತೀನಿ. ಇದನ್ನು ಕೂಡ ಒಂದು ಯಾವುದಕ್ಕಾದ್ರೂ ಒಂದು ಲೋಟಕ್ಕೋ ಅಥವಾ ಒಂದು ಕಪ್ಪಿಗೋ ಹಾಕಿಡ್ತೀನಿ ಇದನ್ನು. ಇಷ್ಟೇ ಇದು, ಇಷ್ಟೇ ಇರೋದು ಮೋಲ್ಡು ನಮ್ಮ ಮನೇಲಿ ನಾಲ್ಕೇ. ಹಂಗಾಗಿ ತಗೋ ಇದನ್ನು ಫ್ರಿಜ್ಗಿಡು. ಫ್ರೆಂಡ್ಸ್, ಇವಾಗ ಇದು ಒಂದು ಹತ್ತು ಹದಿನೈದು ನಿಮಿಷ ಆಯ್ತು. ಇವಾಗ ಇವಾಗ ಇದನ್ನು ರೋಸ್ಟ್ ಮಾಡ್ತೀನಿ. ಇವಾಗ ತವಾ ಬಿಸಿ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬಿಸಿ ಆದಮೇಲೆ ನಾನು ಕಡ್ಡಿಗೇನು ಚುಚ್ಚುತ್ತಾ ಇಲ್ಲ, ನನ್ನ ಹತ್ರ ಟೂತ್ ಪಿಕ್ ಇಲ್ಲ ಇವಾಗ. ಅರ್ಜೆಂಟಿಗೆ ತರೋಕ್ಕೆ ಇವಾಗ ಅಂಗಡಿಗೆ ಹೋಗೋಕ್ಕಾಗಲ್ಲ ಇವಾಗ. ಹಾಗಾಗಿ ಡೈರೆಕ್ಟ್ ಹಂಗೆ ತವದ ಮೇಲೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಒಂದೊಂದೇ ಹಾಕ್ತಾಯಿದ್ದೀನಿ. ಇದನ್ನು ಕಾಲು ಮೇಲೆ ಹಾಕಿದ್ರೆ ಒಂದೊಂದೇ ಒಂದೊಂದೇ ತೆಗೆದು ಉಲ್ಟಾ ಮಾಡಬೇಕು, ಅದೇ ಬೇಜಾರು. ಟೂತ್ ಪಿಕ್ ಇಲ್ಲ, ನಾನು ನೋಡ್ಕೊಂಡೆ ಇಲ್ಲ, ಖಾಲಿಯಾಗೋಯ್ತು. ಅದಕ್ಕೆ ಹಾಗೆ ಹಾಕಿದ್ದೀನಿ. ಇವಾಗ ಟೂತ್ ಪಿಕ್ ಇದ್ರೆ ಇದರಲ್ಲಿ ಇದರಲ್ಲಿ ಇಟ್ಬಿಟ್ಟು ಹಾಗೆ ಕೆಂಡ ಸ್ಟವ್ ಮೇಲೆ ನೀಟಾಗಿ ಸುಡ್ಬೋದು, ಬೇಗ ಸುಡ್ಬೋದು. ಇದರಲ್ಲಿ ಟೂತ್ ಪಿಕ್ ಇಲ್ವಲ್ಲ, ಅದಕ್ಕೆ ಇದರಲ್ಲಿ ಸುಡ್ತಾ ಇದ್ದೀನಿ. ಫ್ರೆಂಡ್ಸ್, ಪನ್ನೀರ್ ಟಿಕ್ಕಾ ರೆಡಿ. ಇವಾಗ ಟೇಸ್ಟ್ ನೋಡ್ತಾ ಇದ್ದೀವಿ ನಾನು, ನನ್ನ ಬಾಸಿತ. ನನ್ನ ಮಗ ಮೇಲೆ ಬರ್ತೀನಿ ತಿನ್ನು ಅಂದ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಬೆಳಿಗ್ಗೆ ಸಾವು ಹೋಗಿದ್ರಲ್ಲ. ಹಂಗಿದೆ
ಸೂಪರ್ ಆಗಿದೆ ಗೈಸ್.
ಎಲ್ಲ ಕರೆಕ್ಟಾಗಿದೆ. ಉಪ್ಪು ಇದಕ್ಕೆ ಏನು ಸಾಸು ಅಲ್ಲ, ಸಾಸು ಇರಬೇಕಿತ್ತು. ಚೆನ್ನಾಗಿದೆ, ನೀವು ಟ್ರೈ ಮಾಡಿ. ಇನ್ನು ಕುಲ್ಫಿ ಹೆಂಗೆ ಬಂತು ಅಂತ ಹೇಳ್ತೀನಿ. ಅದನ್ನು ಕೋಲ್ಡಲ್ಲಿಟ್ಟೆ ಕೋಲ್ಡಲ್ಲಿ ಇಟ್ಟಿದ್ದೀನಿ. ಇದು ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ನೆಕ್ಸ್ಟು ಊಟ, ಅನ್ನ ಸಾಂಬಾರು ಮೊಟ್ಟೆ. ಫ್ರೆಂಡ್ಸ್, ಇವಾಗ ನನ್ನ ಮಗ ಬಂದ, ಅವನು ಟೇಸ್ಟ್ ನೋಡ್ತಾವನೆ. ಅನ್ನ ನೋಡು ಫಸ್ಟು.
ಹೆಂಗೈತೆ ಏನು ಅಂತ ಹೇಳು, ಬಾಯ್ಬಿಟ್ಟು ಹೇಳು.
ಚೆನ್ನಾಗಿದೆ.
ಅಲ್ಲವಂತ ಅವನಿಗೆ ಸರಿಯಾಗಿ ತಿನ್ನೋಕಾಯ್ತಲ್ಲ, ಅದಕ್ಕೆ ಟೇಸ್ಟ್ ಸರಿಯಾಗಿ ಹೇಳ್ತಾ ಇಲ್ಲ ಅವನು. ಅದು ದವಡೆಯಲ್ಲಿ ಅಲ್ಲಿ ನೋವು, ಅದು ಎಲ್ಲ ಕಂಡ ಬೆಳ್ಕೊಂಡೈತೋ ಗೊತ್ತಿಲ್ಲ, ಅಲ್ಲಿ ನೋವು ಅಂತೆ.
ಕಂಡಣ.
ಫ್ರೆಂಡ್ಸ್, ಇವಾಗ ಮಾವಿನ ಹಣ್ಣಿನ ಕುಲ್ಫಿ ತೆಗಿತಾ ಇದ್ದೀನಿ. ಇದು ಸ್ವಲ್ಪ ನೀರಿಗೆ ಹಾಕ್ಬಿಟ್ಟು ತಣ್ಣೀರೊಳಗೆ ಅದನ್ನು ತೆಗಿತೀನಿ, ಇಲ್ಲಾಂದ್ರೆ ತೆಗಿಯೋಕ್ಕಾಗಲ್ಲ, ಇದು ಮುರಿದೋಗುತ್ತೆ ಅಷ್ಟೇ ಕಡ್ಡಿ. ಸ್ವಲ್ಪ ಇದನ್ನು ತಣ್ಣೀರೊಳಗೆ ಹಾಕಿದ್ರೆ ಬೇಗ ಬರುತ್ತೆ. ಫ್ರೆಂಡ್ಸ್, ನಾನು ಈ ಸೋಫಾ ಒದರ್ತಾ ಇದ್ದೀನಿ ನೋಡಿ. ನನ್ನ ಮಗನ ಕರ್ಕೊಂಡೋಗಿ ಆ ಕಡೆ ಮಲಗಿಸ್ತೀನಿ, ಪುನಃ ಈ ಕಡೆನೇ ಬರ್ತಾನೆ ನೋಡಿ. ಇವಾಗ ಬರ ಮಲ್ಕ ಹ್ಞೂ ಮಲ್ಕ. ನೋಡಿ ಫ್ರೆಂಡ್ಸ್, ಈ ನನ್ನ ಮಗನ ಹಾಂ ಅಲ್ಲಿದ್ದಾನ ಗುಡು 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 ಅಂತ ಓಡ್ ಬಂದು ಇಲ್ಲಿ ಮಲ್ಕೊಳ್ಳೋದಿಲ್ಲಿ. ಯಾಕೆ ಅಲ್ಲಿ ಜಾಗ ಚೆನ್ನಾಗಿಲ್ವಾ ನಿನಗೆ? ಚೆನ್ನಾಗಿಲ್ವಾ? ಇದೇ ಜಾಗ ಆಗ್ಬೇಕಾ? ಆ ಇದೇ ಜಾಗ ಬರ್ದಿಟ್ಬಿಟ್ಟವನೇ ಅವನು. ನೋಡು ನೋಡು ಹೆಂಗೆ ಮಾತಾಡ್ತಾನೆ. ಏನದು ಬೈತಿರೋದ ನೀನು? ಬೈತಿರೋದ? ಇಲ್ಲ ಬಾಯಿ ಹೋಗ್ಲಿ, ಸೋಫಾ ಕವರ್ ಹಾಸ್ತೀನಿ. ಇಲ್ಲ ಇದು ಹಾಸ್ತೀನಿ ಹೋಗ್ಲಿ, ಇದು ಹಾಸ್ಕೊಡ್ತೀನಿ ಹೇಳ ಮೇಲೆ. ಹೇಳಲ್ವಾ? ಹ್ಞೂ ಹೇಳ ಮೇಲೆ ಎದ್ದೇಳು. ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ ಎತ್ತು ಕಾಲು ಕಾಲೆತ್ತು. ಹ್ಞೂ ಮಲ್ಕೋ, ಇಲ್ಲೇ ಮಲ್ಕೋ ಹೋಗ್ಲಿ.
ಹ್ಞೂ, ಇದೇ ಇರಲಿ ಬಿಡು.
ಫ್ರೆಂಡ್ಸ್ ನೋಡಿ, ಈ ಥರ ಬಂದಿದೆ. ಇದನ್ನು ನನ್ನ ಮಗನಿಗೆ ಫಸ್ಟ್ ಟೇಸ್ಟ್ ಕೊಡ್ತೀನಿ, ಅವನಿಗೆ ಇವೆಲ್ಲ ಇಷ್ಟ, ಮಾವಿನ ಹಣ್ಣಿಂದು ಅದೆಲ್ಲ. ತಾ ಹಂಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಹ್ಞೂ ಏನೇನೋ ವೆರೈಟಿ ಏನೇನೋ ಹಾಕಿದ್ದಾರೆ. ಏನೇನು ಹಾಕಿದ್ಯಮ್ಮ?
ಅದಕ್ಕೆ ಹಾಲು, ಬಾದಾಮ್ ಪೌಡ್ರು, ಏಲಕ್ಕಿ, ಬೆಲ್ಲ, ಸಕ್ಕರೆ ಹಾಕಿಲ್ಲ ನಾನು. ವ್ಯತ್ಯಾಸ ಗೊತ್ತಾಯ್ತಾಯ್ತಾ?
ಹ್ಞೂ
ಏನು ವ್ಯತ್ಯಾಸ ಗೊತ್ತು?
ಬೆಲ್ಲ ಸಿಗ್ತೈತೆ.
ಟೇಸ್ಟು ಚೆನ್ನಾಗಿದೆಯಾ?
ಹ್ಞೂ ಚೆನ್ನಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ಚೆನ್ನಾಗಿ.